ಹನುಮಂತನ ಆಟ ತುಂಬಾನೇ ಚೆನ್ನಾಗಿದೆ. ಹದಿಮೂರನೇ ವಾರಕ್ಕೆ ಕಾಲಿಟ್ಟಿರುವಂತ Hanumantha ತುಂಬಾ ಚೆನ್ನಾಗಿ ಆಡುತ್ತಾ ಟಾಸ್ಕ್ ನಲ್ಲಿಯೂ ಸಹ ವಿಜೇತನಾಗ್ತಿದ್ದಾನೆ. ಸೊ ಹೀಗಾಗಿ Sudeep ಸರ್ಗಂತೂ ನೆಕ್ಸ್ಟ್ ಲೆವೆಲ್ ಖುಷಿ ಆಗ್ಬಿಟ್ಟಿದೆ. ಯಾಕೆಂದ್ರೆ Sudeep ಸರ್ ಅಂತೂ ತುಂಬಾನೇ ಫಿದಾ ಆಗ್ಬಿಟ್ಟಿದ್ದಾರೆ ಹನುಮಂತನ ಆಟನ ನೋಡಿ. ಎಷ್ಟು ಚೆನ್ನಾಗಿ ಆಡ್ತಾ ಇದ್ದಾನೆ ಅಲ್ವಾ Hanumantha. ಸೊ ಹೀಗಾಗಿ ಪ್ರತಿಯೊಬ್ರು ಕೂಡ ನೋಡಿರ್ತಾರೆ, ಮೆಚ್ಚಿಕೊಂಡಿದ್ದಾರೆ. Hanumantha ಇದೇ ರೀತಿ ಆಟ ಆಡ್ತಿದ್ರೆ ಖಂಡಿತವಾಗಿಯೂ ಕೂಡ Hanumantha ಫೈನಲ್ಗೆ ಬರೋದು ಗ್ಯಾರಂಟಿ. ಈ ವಾರ ಟಾಸ್ಕ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ, ಮತ್ತೆ ಫ್ಯಾಮಿಲಿ ರೌಂಡ್ ಕೂಡ ಇರುತ್ತೆ, ಫ್ಯಾಮಿಲಿ ಮೆಂಬರ್ಸ್ ಕೂಡ ಬರ್ತಾ ಹೋಗ್ತಾರೆ. ಆ, ನೋಡ್ಬೇಕು ಯಾವ ರೀತಿ ಇರುತ್ತೆ ಅಂತ, ಹನುಮಂತನ ಕಡೆಯಿಂದ ಯಾರು ಬರ್ತಾರೆ ಅಂತ. ಬಟ್ ಟಾಸ್ಕ್ ಅಂತ ಬಂದ್ರೆ ಚೆನ್ನಾಗಿ ಮೋಕ್ಷ ಅವರೊಟ್ಟಿಗೆ ಒಂದು ಕಾಂಬಿನೇಷನ್ ಅಲ್ಲಿ ಟೀಮ್ ವರ್ಕ್ ಎಫರ್ಟ್ ಆಗಿ Hanumantha ಚೆನ್ನಾಗಿ ಆಟ ಆಡಿದ್ದಾರೆ, ವಿನ್ ಆಗಿದ್ದಾರೆ. ಟಾಸ್ಕ್ ಅನ್ನ ನೋಡಿರ್ಬೋದು, Sudeep ಸರ್ಗೂ ಕೂಡ ಖುಷಿ ಆಗಿರುತ್ತೆ. ಈ ವಾರ ಖಂಡಿತವಾಗಿಯೂ ಕೂಡ Hanumantha ಬಗ್ಗೆ ಮಾತನಾಡ್ತಾರೆ Sudeep ಸರ್ ಅವರು. ಮತ್ತೆ ಹದಿಮೂರನೇ ವಾರಕ್ಕೆ ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ಕಾಲಿಟ್ರು, Hanumantha ಕೂಡ ಅಷ್ಟೇ. Hanumantha ಬಂದಿದ್ದೆ ಜಾಸ್ತಿ ಜನರಿಗೆ ಇಷ್ಟ. ಇಲ್ಲಿ ತನಕ ಬಂದಿದ್ದೆ ದೊಡ್ಡ ವಯಸ್ಸು Hanumantha, ಮುಗ್ಧ ಹುಡುಗ, ಹಳ್ಳಿ ಐದ. ಸೊ ಎಲ್ಲರ ನೆಚ್ಚಿನ ಒಂದು ಸ್ಪರ್ಧಿಯಾಗಿ ಉಳ್ಕೊಂಡಿದ್ದಾರೆ. ಮತ್ತೆ ಎಲ್ರಿಗೂ ಕೂಡ ಒಂದು ಟಫ್ ಕಂಟೆಂಡರ್ ಆಗಿದ್ದಾರೆ. ಒಂದು ಫಿಸಿಕಲ್ ಟಾಸ್ಕ್ ಅಂತ ಬಂದ್ರೆ ಹನುಮಂತನಿಗೆ ಸ್ವಲ್ಪ ಕಷ್ಟ ಆಗ್ಬೋದು, but mentally physically smart game play ನ ಮಾಡ್ತಾ ಹೋಗ್ತಾನೆ Hanumantha. ಸೊ ಹೀಗಾಗಿ ಆತನಿಗೆ ಒಂದು ಅಡ್ವಾಂಟೇಜ್ ಸಿಕ್ಕದಂತಾಗುತ್ತೆ. ಹನುಮಂತನಿಗೆ ನೀವು ಕೂಡ ಸಪೋರ್ಟ್ ಮಾಡ್ತೀರಾ? ಟಾಪ್ ಫೈವ್ ಲಿಸ್ಟ್ ನಲ್ಲಿ Hanumantha ಇರ್ಬೇಕಾ ಇರ್ತಾನ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬಿಡಿ. ಕೆಲವೇ ಕೆಲವು ದಿವಸಗಳು ಬಾಕಿ ಅಷ್ಟೇ. ಫೈನಲ್ ಸೀಟ್ ನಲ್ಲಿ, ಔಟ್ ಸೀಟ್ ನಲ್ಲಿ Hanumantha ಕೂರ್ತಾನ? ಏನಾಗುತ್ತೆ, Sudeep ಸರ್ ಅವರು ಯಾವ ರೀತಿ ಯಾರನ್ನ ವಿನ್ ಮಾಡ್ತಾರೆ ಕಾದು ನೋಡ್ಬೇಕಿದೆ.